ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೆದ ವಿಶ್ವ ಆಹಾರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸರ್ಕಾರದ ಪ್ರಮುಖ ತೀರ್ಮಾನವನ್ನ ಘೋಷಿಸಿದ್ದಾರೆ. ಅನ್ನಭಾಗ್ಯ ಯೋಜನೆಯಡಿ ನೀಡಲಾಗ್ತಾ ಇದ್ದ ಹೆಚ್ಚುವರಿ ಅಕ್ಕಿ ದುರ್ಬಳಕೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಸರ್ಕಾರ ಹೊಸ ರೀತಿಯ ಇಂದಿರಾ ಕಿಟ್ ವಿತರಣೆ ಮಾಡಲು ನಿರ್ಧರಿಸಿದೆ. ಡಿಕೆ ಶಿವಕುಮಾರ್ ಅವರ ಮಾತಿನಲ್ಲಿ, ಸಾಮಾನ್ಯವಾಗಿ ಪ್ರತಿ ಕುಟುಂಬದಲ್ಲಿ ವ್ಯಕ್ತಿಗೆ ತಿಂಗಳಿಗೆ ಐದರಿಂದ ಆರು ಕೆಜಿ ಅಕ್ಕಿ ಸಾಕಾಗುತ್ತದೆ. ಹೀಗಾಗಿ ಜನಸಾಮಾನ್ಯರು ಮತ್ತು ಶಾಸಕರೊಂದಿಗೆ ಚರ್ಚಿಸಿ ಎಣ್ಣೆ, ಬೇಳೆ, ಸಕ್ಕರೆ, ಉಪ್ಪು ಸೇರಿದಂತೆ ಇತ್ಯಾದಿ ಅಗತ್ಯ ವಸ್ತುಗಳನ್ನ ಒಳಗೊಂಡ ಇಂದಿರಾ ಕಿಟ್ ವಿತರಿಸಲು ಮಾರ್ಗದರ್ಶನ ನೀಡಲಾಗಿದೆ. ಈ ಬಗ್ಗೆ ಮಾಹಿತಿ ರವಾನಿಸಿರುವಂತದ್ದು. ಇನ್ನ ಅವರು ಸ್ಪಷ್ಟಪಡಿಸಿದ್ದು ಈ ರೀತಿ ಇದೆ. ಈ ತೀರ್ಮಾನ ಯಾರ ಒತ್ತಡಕ್ಕೂ ಒಳಗಾಗಿ ತೆಗೆದುಕೊಳ್ಳಲಾದದ್ದಲ್ಲ. ಸಿಎಂ ಸಿದ್ದರಾಮಯ್ಯ ಮತ್ತು ಸಚಿವ ಮುನಿಯಪ್ಪ ನೇತೃತ್ವದಲ್ಲಿ ಸರ್ಕಾರ ಜನಪರ ದೃಷ್ಟಿಯಿಂದ ಈ ಐತಿಹಾಸಿಕ ನಿರ್ಧಾರ ಕೈಗೊಂಡಿದೆ ಎಂದಿದ್ದಾರೆ. ಡಿಕೆ ಶಿವಕುಮಾರ್ ಅವರು ವಿರೋಧ ಪಕ್ಷದ ಟೀಕೆಯ ಮೇಲೂ ಪ್ರತಿಕ್ರಿಯೆ ನೀಡಿದ್ದಾರೆ. ಬಿಎಸ್ ಯಡಿಯೂರಪ್ಪ ಒಂದು ಕಾಳು ಕಡಿಮೆ ಕೊಟ್ಟರು ರಾಜಕೀಯ ಮಾಡ್ತಾರೆ, ಆದರೆ ನಮ್ಮ ಸರ್ಕಾರ ಬದುಕಿನ ಮೇಲೆ ರಾಜಕಾರಣ ಮಾಡುತ್ತದೆ ಎಂದು ಅವರು ಕಟು ಪ್ರಹಾರ ನಡೆಸಿದ್ದಾರೆ. ಬಡವರ ಹಿತಕ್ಕಾಗಿ ಕಾಂಗ್ರೆಸ್ ಕೈಗೊಂಡ ಕೆಲಸಗಳ ಬಗ್ಗೆ ಮಾತನಾಡಿದ ಡಿಕೆಶಿ, ನೆಹರು ಕಾಲದಿಂದ ಬಡವರ ಹೊಟ್ಟೆಪಾಡಿಗಾಗಿ ಆಹಾರ ಯೋಜನೆಗಳು ರೂಪಿಸಲ್ಪಟ್ಟಿದೆ. ಇಂದಿರಾ ಗಾಂಧಿ, ದೇವರಾಜ ಅರಸು ಭೂ ಹಂಚಿಕೆ ಮಾಡಿದ್ದಾರೆ. ಎಂಎಸ್ ಕೃಷ್ಣ ಕಾಲದಲ್ಲಿ ಮಧ್ಯಾಹ್ನ ಬಿಸಿಯೂಟ, ಸಿದ್ದರಾಮಯ್ಯ ಕಾಲದಲ್ಲಿ ಅನ್ನಭಾಗ್ಯ, ಇದೆಲ್ಲವೂ ಜನರ ಜೀವನಕ್ಕೆ ನೇರ ಪ್ರಯೋಜನ ತಂದಿದೆ ಅಂದಿದ್ದಾರೆ. ಅವರು ಕೇಂದ್ರ ಸರ್ಕಾರದ ನೀತಿಗಳನ್ನ ಟೀಕೆ ಮಾಡಿದ್ದಾರೆ. ಮೋದಿ ಸರ್ಕಾರದ ಉಚಿತ ಗ್ಯಾಸ್ ಯೋಜನೆ ನಿಂತು ಹೋಯಿತು. ಅಡುಗೆ ಅನಿಲದ ಬೆಲೆ ನಾನ್ನೂರರಿಂದ ಸಾವಿರದ ನೂರು ರೂಪಾಯಿಗೆ ಏರಿಕೆಯಾಗಿದೆ. ಆದಾಯ ಕುಸಿತ ಆಗಿದೆ. ಹೀಗಾಗಿ ನಾವು ಜನರ ಬದುಕನ್ನ ಕಾಪಾಡಲು ಗ್ಯಾರಂಟಿ ಯೋಜನೆ ಜಾರಿಗೆ ತಂದಿದ್ದೇವೆ. ಇದಕ್ಕಾಗಿ ಪ್ರತಿ ವರ್ಷ ಐವತ್ಮೂರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೇವೆ ಎಂದು ತಿಳಿಸಿದ್ದಾರೆ. ಡಿಕೆ ಶಿವಕುಮಾರ್ ಮತ್ತಷ್ಟು ಸ್ಪಷ್ಟವಾಗಿ, ಇಂದಿನ ದಿನಗಳಲ್ಲಿ ಇತರೆ ರಾಜ್ಯಗಳು ಕರ್ನಾಟಕದ ಗ್ಯಾರಂಟಿ ಯೋಜನೆಗಳಿಂದ ಪ್ರೇರಣೆ ಪಡೆದುಕೊಂಡಿದೆ. ಬಿಹಾರದಲ್ಲೂ ಈಗ ನಮ್ಮ ಮಾದರಿ ಅನುಸರಿಸಲಾಗ್ತಾ ಇದೆ ಎಂದಿದ್ದಾರೆ. ಕೊನೆಯಲ್ಲಿ ಅವರು ಈ ರೀತಿ ಚರ್ಚೆ ಮಾಡಿದ್ದಾರೆ. ಏಷ್ಯಾದ ದೇಶಗಳಲ್ಲಿ ಮಾತ್ರ ಬಿಸಿ ಬಿಸಿ ಅನ್ನ ತಿನ್ನುವ ಸಂಸ್ಕೃತಿ ಇದೆ. ನಮ್ಮ ರಾಜ್ಯ ಇಂದು ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಿ ವಿದೇಶಗಳಿಗೆ ರಫ್ತು ಮಾಡುವ ಮಟ್ಟಕ್ಕೆ ಬಂದಿದೆ. ನಮ್ಮ ಯೋಜನೆಗಳು ಜನಪರ, ದೇಶಕ್ಕೆ ಮಾದರಿ ಅಂತ ತಿಳಿಸಿದ್ದಾರೆ.